ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪ್ರೀತಿಯ ವೀಕ್ಷಕರಿಗೆಲ್ಲ ನಮಸ್ಕಾರಗಳು. ಹರೇ ರಾಮ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೀರಾಮಚಂದ್ರಾಯ ನಮಃ. ಆತ್ಮೀಯರೇ, ನಮ್ಮ ಮಾರ್ಕೆಟ್ನಲ್ಲಿ ಹಲವು ರೀತಿಯಂತಹ ಮಾಲೆಗಳು ಸಿಗ್ತದೆ. ಅಥವಾ ದೇವಸ್ಥಾನದ ಮುಂಭಾಗದಲ್ಲಿ ಆಗಿರಲಿ, ಅಥವಾ ನಾವು ಯಾತ್ರೆ ಹೋದಾಗ ನೋಡ್ತೇವೆ, ಎಲ್ಲ ಮಾಲೆಗಳ ಅಂಗಡಿಗಳು ಇತ್ಯಾದಿಗಳನ್ನೆಲ್ಲ ಇಟ್ಟಿರ್ತಾರೆ. ಆದರೆ ದೇವತೆಗಳಿಗೆ ನಾವು ಮಾಲೆಯನ್ನು ಹಾಕುವಾಗ ಪ್ಲಾಸ್ಟಿಕ್ ಇತ್ಯಾದಿಗಳನ್ನು ಬಳಸಬಾರದು, ಪ್ಲಾಸ್ಟಿಕ್ ಮಾಲೆಗಳನ್ನು ಹಾಕಬಾರದು. ಕೆಲವು ಕೆಲವು ದೇವತೆಗಳಿಗೆ ಕೆಲವು ಕೆಲವು ಮಾಲೆಗಳು ಅಂದರೆ ಅತ್ಯಂತ ಪ್ರಿಯವಾಗಿರ್ತಕ್ಕಂಥದ್ದು. ಕೆಲವು ಮಾಲೆಗಳಲ್ಲಿ ವಿಶೇಷವಾದಂತಹ ಶಕ್ತಿ ಇರ್ತದೆ. ಈ ಮಾಲೆಗಳ ಬಗ್ಗೆ ನಾವು ತಿಳಿದುಕೊಳ್ಬೇಕು ಅಂತಾದಲ್ಲಿ ನಮ್ಮ ಚಾನಲ್ಲಿಗೆ ನೀವು ಭೇಟಿ ಕೊಡುವುದರಿಂದ ನಿಮಗೆ ಮಾಲೆಗಳ ಬಗ್ಗೆ ತಿಳಿದುಕೊಳ್ಳಲಿಕ್ಕೆ ಸಾಧ್ಯತೆ ಇದೆ. ಜೊತೆಯಲ್ಲಿ ಯಾವ ರಾಶಿಯವರು ಯಾವ ಮಾಲೆಯನ್ನು ಧಾರಣೆ ಮಾಡಿದರೆ ಅನುಕೂಲ, ಯಾವ ಮಾಲೆಯನ್ನು ಯಾವ ದೇವರ ಫೋಟೋಕ್ಕೆ ಹಾಕುವುದರಿಂದ ಅನುಕೂಲ, ಯಾವ ಮಾಲೆಯನ್ನು ಮನೆಯಲ್ಲಿಟ್ಟುಕೊಳ್ಳುವುದರಿಂದ ಅನುಕೂಲ, ಇದೆಲ್ಲವನ್ನು ತಿಳಿದುಕೊಳ್ಳಲಿಕ್ಕೆ ಅವಕಾಶ ಇದೆ. ಹೀಗಿರುವಾಗ ಮಾಲೆ ಇದು ಅತ್ಯಂತ ಶುಭದಾಯಕವಾಗಿರ್ತಕ್ಕಂಥ ಒಂದು ಶಬ್ದ. ನಾವು ದೀಪಮಾಲೆ ಅಂತ ಹೇಳ್ತೇವೆ, ಬೆಳಕಿನ ಮಾಲೆ ಅಂತ ಹೇಳ್ತೇವೆ, ನಕ್ಷತ್ರ ಮಾಲಾಕಾರವಾಗಿದೆ ಅಂತ ಹೇಳ್ತೇವೆ, ಅಥವಾ ನಾವು ಮಾಲೆಗಳನ್ನು, ಹೂವಿನ ಮಾಲೆಯನ್ನು ದೇವರಿಗೆ ಅರ್ಪಣೆ ಮಾಡ್ತೇವೆ. ಆದರೆ ನೀವು ಕಮಲಾಕ್ಷಿ ಮಣಿಯನ್ನು ಕೇಳಿದ್ದೀರಾ? ಹೆಸರನ್ನು ಕಮಲದಿಂದ ಮಾಡಿರ್ತಕ್ಕಂತಹ ವಿಶೇಷವಾದಂತಹ ಮಣಿ ಕಮಲಾಕ್ಷಿ ಮಣಿ. ಈ ಮಣಿಯ ಮಾಲೆ ಧರಿಸುವುದಕ್ಕೂ ಯೋಗ್ಯ, ದೇವರ ಫೋಟೋಕ್ಕೆ ಹಾಕುವುದಕ್ಕೂ ಯೋಗ್ಯವಾಗಿರ್ತಕ್ಕಂಥದ್ದು. ನೋಡಿ, ಕಮಲಾಕ್ಷಿ ಮಾಲೆ ಯಾವ ರೀತಿಯಲ್ಲಿರ್ತದೆ ಅಂದರೆ ಇದೇ ರೀತಿಯಲ್ಲಿ ಇರ್ತದೆ ನೋಡಿ. ಇದು ಕಮಲಾಕ್ಷಿ ಮಾಲೆ ಆಗಿರ್ತಕ್ಕಂಥದ್ದು. ಈ ಕಮಲಾಕ್ಷಿ ಮಾಲೆ ಇದರಲ್ಲಿ 54 ಇದೆ. ಇದನ್ನು 2 ಸೇರಿಸಿದಾಗ 108 ಆಗ್ತದೆ. ನಾವು ಲಕ್ಷ್ಮೀ ಮಂತ್ರವನ್ನು ಜಪಿಸುವಾಗ ಈ ಮಣಿಯಿಂದ ನಾವು ಜಪಿಸಲಿಕ್ಕೆ ಅನುಕೂಲ ಇರತಕ್ಕಂಥದ್ದು. ಇದು ಶಿರೋಮಣಿಯ ಭಾಗ, ಇದು ಶಿರೋಮಣಿ. ಈ ಶಿರೋಮಣಿಯ ಭಾಗವನ್ನು ನಾವು ಬಿಟ್ಟು ಶಿರೋಮಣಿಯನ್ನು ಬಿಟ್ಟು ಇದೋ ರೀತಿ, ಇದೋ ನೋಡಿ, ಏಕಂ ದ್ವೇ ತ್ರೀಣಿ ಚತ್ವಾರಿ ಪಂಚ ಷಟ್ ಸಪ್ತ, ಈ ರೀತಿಯಲ್ಲಿ ನಾವು ಮಾಲೆಯನ್ನು ಎಣಿಸಬೇಕಾಗಿರ್ತಕ್ಕಂಥದ್ದು. ಈ ರೀತಿಯಲ್ಲಿ ಹೀಗೆ ನಾವು ಮಾಲೆಯನ್ನು ಇಟ್ಟುಕೊಂಡು ಎಣಿಸುವಂತಹ ಸಂದರ್ಭದಲ್ಲಿ ಮಾಲೆಯನ್ನು ತೋರಿಸಬಾರ್ದು.
ಗೌಪ್ಯವಾಗಿಟ್ಕೊಳ್ಬೇಕಾಗಿರ್ತಕ್ಕಂಥದ್ದು. ಇದಕ್ಕೆ ಕಾರಣ ಏನು ಅಂತಂದರೆ, ಇಲ್ಲಿ ನಮ್ಮ ಕೈಯಲ್ಲೂ ಸಹಿತವಾಗಿ ಗಂಡು ಬೆರಳುಗಳು, ಹೆಣ್ಣು ಬೆರಳುಗಳು, ನಪುಂಸಕ ಬೆರಳುಗಳು ಅಂತಿದೆ. ಆದ್ದರಿಂದ ಇಲ್ಲಿ ವಿಶೇಷವಾಗಿರ್ತಕ್ಕಂಥದ್ದು ನೋಡಿ, ಇದು ಎರಡು ಹೆಣ್ಣು ಬೆರಳುಗಳು, ಇದು ಗಂಡು ಬೆರಳಾಗಿರ್ತಕ್ಕಂಥದ್ದು, ಶುಕ್ರನ ಬೆರಳು, ಗಂಡು ಬೆರಳು. ಇದೆರಡು ಹೆಣ್ಣು ಬೆರಳುಗಳು. ಈ ಎರಡು ಬೆರಳುಗಳು ಸಹಿತವಾಗಿ ನಪುಂಸಕ ಬೆರಳುಗಳು. ಗೊತ್ತಾ ನಿಮಗೆ? ನಪುಂಸಕ ಬೆರಳು ಅಂದರೆ ಇದು ಬುಧ ನಪುಂಸಕನೇ. ಆದರೆ ಈ ತೋರು ಬೆರಳು ಸಹಿತವಾಗಿ ಮಂತ್ರವತ್ತಾದಂತಹ ಮಾಲೆಗಳಿಗೆ ಸ್ಪರ್ಶ ಮಾಡಿದಾಗ ಇದೂ ಸಹಿತವಾಗಿ ಫಲವನ್ನು ಕಳ್ಕೊಳ್ತದೆ. ಆದ್ದರಿಂದ ಈ ಎರಡು ಬೆರಳುಗಳು ಸಹಿತವಾಗಿ ನಾವು ಮಾಲೆಗಳಿಗೆ ಟಚ್ ಮಾಡುವಾಗಿಲ್ಲ. ಈಗ ನಾವು ಜಪವಾದಿಗಳನ್ನು ಮಾಡುವಂತಹ ಸಂದರ್ಭದಲ್ಲಿ ಈ ಎರಡು ಮಾಲೆಗಳನ್ನು ಹೊರಗಡೆ ಇಟ್ಟು ನಾವು ಮಾಡಬೇಕಾಗಿರ್ತಕ್ಕಂಥದ್ದು. ಜೊತೆಯಲ್ಲಿ ಮಾಲೆಯಲ್ಲಿ ನಾವು ವಿಶೇಷವಾಗಿ ಮಣಿಯನ್ನು ನಾವು ಎಣಿಸುವಾಗ ಈ ಮುದ್ರೆ ಅತ್ಯಂತ ಶ್ರೇಷ್ಠವಾದಂತಹ ಮುದ್ರೆ. ಇದಕ್ಕೆ ಮೃಗಿ ಮುದ್ರೆ ಅಂತ ಹೆಸರು. ಮೃಗಿ ಶಿವನ ಕೈಯಲ್ಲಿರ್ತಕ್ಕಂತಹ ಒಂದು ಮುದ್ರೆ ಇದು. ಈ ಮುದ್ರೆಯ ಮೂಲಕವಾಗಿ ನಾವು ಜಪಾನುಷ್ಠಾನವನ್ನು ಮಾಡಿದಾಗ ಆ ಜಪದ ಶಕ್ತಿ ಎಲ್ಲವೂ ಸಹಿತವಾಗಿ ನಮಗೆ ಲಭ್ಯವಾಗುವಂಥದ್ದು, ಅಥವಾ ದೇವತೆಗಳಿಗೆ ಅರ್ಪಣೆ ಮಾಡಲಿಕ್ಕೆ ಆಗ್ತದೆ. ಅಂದಾಗ ಈ ಜಪಮಾಲೆಯನ್ನು ನಾವು ಉಪಯೋಗಿಸ್ಕೊಳ್ಳೋದು, ಇದು ಯಾವುದಕ್ಕೆ ಉಪಯೋಗಿಸಬೇಕು? ಲಕ್ಷ್ಮೀ ಮಾಲೆಯನ್ನು ಕೇವಲ ಲಕ್ಷ್ಮೀ ಜಪಕ್ಕೆ ಮಾತ್ರ ಉಪಯೋಗಿಸಿಕೊಂಡಾಗ ಲಕ್ಷ್ಮೀ ದೇವಿಯು ಸುಪ್ರೀತಳಾಗ್ತಾಳೆ. ಕಮಲವಾಸಿನಿಯಾಗಿರ್ತಕ್ಕಂತಹ, ಕಮಲ ನೇತ್ರಿಯಾಗಿರ್ತಕ್ಕಂತಹ, ಕಮಲಮಣಿಗೆ ಅಧಿಪತಿಯಾಗಿರ್ತಕ್ಕಂಥವಳು ಲಕ್ಷ್ಮೀದೇವಿ. ಆದ್ದರಿಂದ ಲಕ್ಷ್ಮೀ ಮಂತ್ರದ ಅನುಷ್ಠಾನವನ್ನು ಮಾಡುವಾಗ ಈ ಮಣಿ ಅತ್ಯಂತ ಶ್ರೇಷ್ಠವಾಗಿರ್ತಕ್ಕಂಥದ್ದು. ಇದು ನಮಗೆ ಧಾರಣೆಗೂ ಯೋಗ್ಯವಾಗಿರ್ತಕ್ಕಂಥದ್ದು. ಇದನ್ನು ನಾವು ಧಾರಣೆ ಮಾಡಿಕೊಂಡಾಗ ನಮಗೇನೋ ಒಂದು ರೀತಿಯಂತಹ ನೆಮ್ಮದಿ, ನಮ್ಮಲ್ಲೇ ಲಕ್ಷ್ಮೀದೇವಿ ಇದ್ದಾಳೆ ಹೇಳುವಂತಹ ಭಾವನೆ ಉಂಟಾಗ್ತದೆ. ಆದ್ದರಿಂದ ಧಾರಣೆಗೆ ಯೋಗ್ಯವಾಗಿರ್ತಕ್ಕಂಥದ್ದು. ಹಾಗಂತ ಧಾರಣೆ ಮಾಡಿದಂತಹ ಮಾಲೆಯನ್ನು ನಾವು ಫೋಟೋಕ್ಕೆ ಹಾಕಬಾರದು. ಲಕ್ಷ್ಮೀ ಫೋಟೋಕ್ಕೆ ಈ ಮಾಲೆಯನ್ನು ಹಾಕಬಹುದು. ಲಕ್ಷ್ಮೀ ಫೋಟೋಕ್ಕೆ ಈ ಮಾಲೆಯನ್ನು ಹಾಕಬಹುದು, ಅಥವಾ ರಾಯರ ಫೋಟೋಕ್ಕೂ ಸಹಿತವಾಗಿ ಮಾಲೆಯನ್ನು ಹಾಕಬಹುದು. ಅದರಿಂದಲೂ ದೋಷ ಇಲ್ಲ. ಅದೇ ತುಳಸಿ ಮಣಿಯ ಮಾಲೆ ಆದರೆ ರಾಯರಿಗೆ ಅತ್ಯಂತ ಪ್ರಿಯ. ಈ ಕಮಲಾಕ್ಷಿ ಮಣಿಯ ಮಾಲೆಯನ್ನು ಹಾಕುವುದರಿಂದಲೂ ಏನೂ ತೊಂದರೆ ಇಲ್ಲ. ಆದರೆ ಲಕ್ಷ್ಮೀದೇವಿಯ ಫೋಟೋಕ್ಕೆ ಪ್ಲಾಸ್ಟಿಕ್ ಹಾರವನ್ನು ಹಾಕಬೇಡಿ. ನಿಮಗೆ ಹೂವಿನ ಹಾರ ಸಿಕ್ಕಿಲ್ವೇ, ಇದೊಂದು ಹಾರ ನಿಮ್ಮ ಮನೆಯಲ್ಲಿದೆ, ಆಗ ಲಕ್ಷ್ಮೀದೇವಿ ಸಂಪ್ರೀತಳಾಗ್ತಾಳೆ. ಸದಾಕಾಲದಲ್ಲೂ ಲಕ್ಷ್ಮಿಯ ಸಾನ್ನಿಧ್ಯಕ್ಕೆ ಈ ಮಾಲೆ ಅತ್ಯಂತ ಶ್ರೇಷ್ಠವಾಗಿರ್ತಕ್ಕಂಥದ್ದು. ಇದು ನಮ್ಮ ಹತ್ರ ಸಿಗ್ತದೆ. ಇದನ್ನು ಮಂತ್ರಿಸಿ ಕೊಡ್ತೇವೆ. ಬೇಕು ಅಂತ ಆದರೆ ಮಂತ್ರಿಸಿ ತೆಗೆದುಕೊಳ್ಬೋದು. ಲಕ್ಷ್ಮೀ ಮಂತ್ರದಿಂದಲೇ ಮಂತ್ರಿಸಿ, ಲಕ್ಷ್ಮೀ ಮಂತ್ರವನ್ನು ಹೇಳಿ ಜಪಿಸಿ ಈ ಮಾಲೆಯನ್ನು ನೀವು ಧಾರಣೆ ಮಾಡಿಕೊಂಡ್ರಿ, ಅಥವಾ ಈ ಮಾಲೆಯನ್ನು ಮನೆಯಲ್ಲಿ ನೀವು ಲಕ್ಷ್ಮೀ ಫೋಟೋಕ್ಕೆ ಹಾಕಿದ್ರಿ, ಆಗ ಲಕ್ಷ್ಮೀ ದೇವಿಯ ಅನುಗ್ರಹ.
ಅತ್ಯಂತ ಶ್ರೇಷ್ಠವಾಗಿರ್ತಕ್ಕಂತಹ ಮಣಿಯೂ ಹೌದು. ಇದು ಒಂದೇ ಮಣಿ ಅಂತಲ್ಲ, ಸಾಧಾರಣವಾಗಿ ಎಲ್ಲ ಮಣಿಗಳು ಸಹಿತವಾಗಿ ನಮ್ಮ ಹತ್ರ ಸಿಗ್ತದೆ, ಲಭ್ಯವಾಗ್ತದೆ. ಬೇಕಾದರೆ ನೀವು ಕಾಮೆಂಟ್ ಬಾಕ್ಸಲ್ಲಿ ಹಾಕ್ಬೋದು. ಜೊತೆಯಲ್ಲಿ ನೀವು ಮಂತ್ರಿಸಿ ಜಪ, ಕೇವಲ ಇದು ಸಿಕ್ತು ಅಂತ ತೆಗೆದುಕೊಂಡು ಹೋಗಿದ್ರೆ ನೀವು ಪ್ರಯೋಜನ ಆಗೋದಿಲ್ಲ. ಇದನ್ನು ಮೂಲ ಮಂತ್ರಗಳಿಂದ ಮಂತ್ರಿಸಿ ಇದನ್ನು ಧಾರಣೆ ಮಾಡಿದಾಗ ಅತ್ಯಂತ ಶುಭದಾಯಕವಾದಂತಹ ಫಲವನ್ನು ಕಾಣಲಿಕ್ಕೆ ಸಾಧ್ಯತೆ ಇದೆ. ಒಟ್ಟಾರೆ ಲಕ್ಷ್ಮೀಮಣಿ, ಕಮಲಮಣಿ ಅತ್ಯಂತ ಪ್ರಿಯವಾಗಿರ್ತಕ್ಕಂಥದ್ದು, ಬೇಕಾದರೂ ಬಳಸ್ಕೊಳ್ಬೋದು. ವೀಕ್ಷಕರೇ, ಇದು ನಿಮಗೆ ಇಷ್ಟವಾಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ, ಕಾಮೆಂಟ್ ಬಾಕ್ಸ್ನಲ್ಲಿ ನಿಮಗೆ ಬೇಕು ಅಥವಾ ಬೇಡ, ಅಥವಾ ಯಾವ ರೀತಿಯಲ್ಲಿ ಬಳಸಬೇಕು, ಯಾವ ರೀತಿಯಲ್ಲಿ ಉಪಯೋಗಿಸ್ಕೊಳ್ಬೇಕು ಅನ್ನುವಂಥದ್ದನ್ನು ನಿಮಗೆ ಗೊತ್ತಿಲ್ಲದ ಪಕ್ಷದಲ್ಲಿ ಅದನ್ನು ಕಾಮೆಂಟ್ ಬಾಕ್ಸಲ್ಲಿ ಹಾಕಿ ನಮ್ಮನ್ನು ಸಂಪರ್ಕ ಮಾಡಿ. ಸಂಪರ್ಕ ಮಾಡುವುದಕ್ಕೆ ಕೆಳಭಾಗದಲ್ಲೆಲ್ಲ ನಂಬರ್ಗಳಿದ್ದಾವೆ, ನಂಬರ್ಗಳನ್ನು ಉಪಯೋಗಿಸ್ಕೊಳ್ಬೋದು. ಶುಭ ವಸ್ತು, ಶುಭವಾಗಲಿ, ಮಂಗಳವಾಗಲಿ.